ಹಾಯ್, ಹಲೋ, ನಮಸ್ತೆ. ನಮ್ಮ ಅಡಿಕೆ ಗದ್ದೆಯ ಪರಿಸ್ಥಿತಿ ನೋಡಿ ಈಗ ಆಗಿದೆ. ಗರಿಕೆ ನಿನ್ನೆ ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ಇವತ್ತು ತುಂಬ ಚೆನ್ನಾಗದು ಹೊಡಿಯೋದಕ್ಕೆ. ನಿನ್ನೆ ಮಳೆ ಬಂದಿದ್ದರಿಂದ ಮಧ್ಯಾಹ್ನ ರೋಟ್ರಿ ಹೊಡಿಯೋದಕ್ಕೆ ನೋಡಿ ಈ ಥರ ಪರಿಸ್ಥಿತಿ ಆಗಿದೆ. ಇದ್ರ ಮಧ್ಯೆ ಜೋಳ ಹಾಕ್ಬೋದು ಅಂತೇಳಿ ಅಂದ್ಕೊಂಡು ಈ ಕೆಲಸ ಮಾಡ್ತಾಯಿದ್ವಿ. ನೋಡಿ, ಮಿಡ್ಲೆಲ್ಲ ಗರಿಕೆ ಹಾಗಾಗಿ ಉಳ್ಕೋತೈತೆ. ಸದ್ಯಕ್ಕೆ ಈ ಪರಿಸ್ಥಿತಿಗೆ ಬಂದಿದೆ. ಇಲ್ಲೇನು ಮಾಡ್ತೀವಿ ಅಂತ ಹೇಳಿದ್ರೆ, ಐದನೇಗ್ಲಲ್ಲಿ ಒಂದೊಂದು ಸಾಲು ಈ ಥರ ಹೊಡ್ಕೊಂಬಿಟ್ಟು ಅದಕ್ಕೆ ಜೋಳವನ್ನು ಹಾಕಬೇಕು ಅಂಥೇಳಿ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗ್ಬೋದು ಅಂಥೇಳಿ. ಗರಿಕೆ ಇದು ಬಿಸಿಲು, ಹೆವಿ ಬಿಸಿಲಾಗಬೇಕಾಗಿತ್ತು. ಬಿಸಿಲಾಗಿ ಗರಿಕೆ ಎಲ್ಲ ಪುಡಿ ಪುಡಿ ಆಗೋಗ್ಬಿಟ್ಟಿದ್ರೆ ಜೋಳ ಚೆನ್ನಾಗೋದು ಅಂತ. ಎನಿವೇಸ್ ನೋಡೋಣ ಹೆಂಗಾಗುತ್ತೆ. ಐದನೇಗ್ಲಲ್ಲಿ ಮತ್ತೆ ಅಗೇನ್ ಹೊಡ್ಕೊಂಡ್ರೆ ಸ್ವಲ್ಪ ಗರಿಕೆ ಇದಾಗುತ್ತೆ. ಸೊ ಅದಾದಮೇಲೆ ಜೋಳ ಹಾಕಬೇಕು. ಜೋಳ ಹಾಕಿದ ನಂತರ ಈ ಜೋಳದ ನೆರಳಿಗೆ ಈ ಗರಿಕೆ ಫುಲ್ಲು ಕಂಪ್ಲೀಟು ಹಂತೋಗೋದು ಅಂತ ಹೇಳಿದ್ರೆ ಸತ್ತೋಗ್ಬೇಕು. ಆ ರೀತಿ ಮಾಡ್ತಾಯಿದ್ದೀವಿ. ನೋಡೋಣ ಹೇಗಾಗತ್ತೆ ಅಂತ.
ಈ ಥರ ರೋಟ್ರಿ ಹೊಡೆದ್ಮೇಲೆ ಒಂದೆರಡು ದಿನ ಬಿಸಿಲಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಎಲ್ಲ ಒಣಗೋಗ್ತಾಯಿತ್ತು. ಆದರೆ ಮಳೆ ಕಂಟಿನ್ಯೂಸ್ ಹಿಡ್ದಿರೋದ್ರಿಂದ ವೆರಿ ಡೇಂಜರ್. ಅಂದರೆ ಇದೇನು ಅಷ್ಟು ಸುಲಭವಾಗಿ ಸಾಯೋವಂಥದ್ದಲ್ಲ.
ಚಂದ್ರ, ಜೋಳ ಹಾಕ್ಬೋದಂತೀಯಾ?
ಸೊ ನೋಡೋಣ, ಜೋಳ ಹಾಕಿದ ನೆಕ್ಸ್ಟು ಮತ್ತೆ ಹಳಿನ ಔಷಧಿ, ಅಂದರೆ ಜೋಳ ಸಾಯದೇ ಇರೋವಂಥ ಔಷಧಿ ಇರುತ್ತಲ್ಲ, ಸೊ ಅದನ್ನೇನಾದ್ರು ಹೊಡೆದು ಏನಾದ್ರು ಕಂಟ್ರೋಲ್ ಮಾಡ್ಕೊಳಕ್ಕಾಗತ್ತಾ ನೋಡಬೇಕು.
ಆಗತ್ತಾ? ನೋಡೋಣ. ಹಾಂ, ಥೂ, ಈ ಹಳ ಸಾಯಿಸೋದಂತೂ ಹುಚ್ಚಿಡ್ದಂಗೆ ಆಗುತ್ತೆ ಈ ಹಳ ನೋಡಿದ್ರೆ. ಅಲ್ಲೇನಾ? ಮೆಂಟಲ್ ಮೆಂಟಲ್ ನಿಮ್ಮ ಮನ್ಸಿಗೆ ಹೋಗೋಣ ಅನ್ಸುತ್ತೆ ಈ ಹಳ ನೋಡಿದ್ರಲ್ಲ. ಏನಂತೀಯ? ಹಾಂ, ಅದಕ್ಕೆ ಸರಿಯಾಗಿ ಕಂಡಿಡ್ಬಿಟ್ಟವನೆ ಅವನು ರೌಂಡಪ್ಪು, ಹಳ ಸಾಯಿಸುವಂಥ ಔಷಧಿಗಳು. ಅವನ್ ಸಾಯಿಸೋದ್ರಿಂದ ಮಣ್ಣು ಹಾಳಾಗುತ್ತಲ್ಲ, ಅದೇ ಬೇಜಾರು.
ಮಣ್ಣಿಗೆ ಮತ್ತು ಆಚೆ ಈಚೆ ಇರೋ ಗಿಡಗಳು ಯಾವ ಗಿಡಗಳಿದ್ರೂ ಅದಕ್ಕೊಂಚೂರು ತಾಕ್ಬಿಟ್ರೆ ಆ ಗಿಡಗಳಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಹಂಗಾಗಿ ಆ ಔಷಧಿ ಹೊಡಿಯೋದಕ್ಕೆ ಸ್ವಲ್ಪ ಬೇಜಾರು. ಏನು ಮಾಡೋದು, ರೈತರ ಪರಿಸ್ಥಿತಿ ಅದೋ ಗತಿ. ಹೊಗೆ ಎಲ್ಲ ಬರ್ತೈತಪ್ಪ, ಏನು ಕತೆ? ಮೋಸ್ಟ್ಲಿ ಕಲ್ಲು ಸಿಕ್ತಾಗ ಹಂಗಾಗತ್ತೆ ಅಂತ ಕಾಣುತ್ತೆ.
ನೋಡಿ ಅಲ್ಲಿ ಎಷ್ಟು ಗರ್ಕೆ ಎಲ್ಲ ಸೇರಿ ಮಣ್ಣು ಸೇರಿ ಹೆಂಗೆ ಸುತ್ಕೊಂಬಿಟ್ಟೈತೆ ಹಂಗೆ ಶೀತಕ್ಕೆ, ಏನು ಬಿಡ್ತಾನೆ ಇಲ್ಲ ನೇಗಿಲನ್ನ. ಕೆಲವು ಕಡೆ ಗರ್ಕೆ ಕಡಿಮೆ, ಕೆಲವೊಂದು ಒಂದು ನಾಲ್ಕೈದು ಪ್ಲೇಸಲ್ಲಿ ಈ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ನಾಲ್ಕೈದು ಪ್ಲೇಸಲ್ಲಿ ಸಿಕ್ಕಾಪಟ್ಟೆ ಗರ್ಕೆ ಒಂದೊಂದು ಸೈಡು. ನೋಡಿ ಈ ಜಾಗದಲ್ಲೆಲ್ಲ ಸ್ವಲ್ಪ ಕಡಿಮೆ ಹಳ ಇರುತ್ತೆ, ಅದೆಲ್ಲ ಹಂಗೆ ಬೇಗ ಹೋಗ್ಬಿಡುತ್ತೆ, ತೊಂದರೆ ಇಲ್ಲ. ಈ ಸೈಡು ಜೋಳನೂ ಚೆನ್ನಾಗಿ ಬರುತ್ತೆ ನೋಡಿ. ಮಣ್ಣು ಫಲವತ್ತಾಗಿದೆ, ಏನು ತೊಂದರೆ ಇಲ್ಲ, ಆದರೆ ಹಳ ಸಾಯಬೇಕಷ್ಟೆ. ನೋಡಿ ಅಲ್ಲಿ ಅಡಿಕೆ ಗಿಡದ ಬುಡದ ಹತ್ರ ಆ ಥರ ಬಿಸ್ಲೇಟಿಗೆ ಆ ಥರ ಆಗಿದೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಅದು ಫುಲ್ ನೋಡಿ ಅಲ್ಲಿ ಫುಲ್ಲು ಒಂಥರ ಬಿಸ್ಲೇಟ್ ಬಿದ್ದು ಅದು ಒಣಗೋಗಿ ಅದಕ್ಕೆ ತುಂಬ ಏಟ್ ಬಿದ್ದಿರೋ ಥರ ಕಾಣ್ತೈತೆ. ಅದು ಬೇರೆ ಥರ ಏನೂ ಅಲ್ಲ, ಅದು ಹೆಂಗಾಗಿದೆ ನೋಡಿ ಅದು. ಅದಕ್ಕೇನು ಪರಿಹಾರ ಒಂಚೂರು ಕಾಮೆಂಟ್ ಮಾಡಿ ಯಾರಾದ್ರು ಅನುಭವಿಸ್ತಾ ಇದ್ದರೆ. ಸೊ ಅದಕ್ಕೇನಾದ್ರು ಒಂದು ಪರಿಹಾರ ಹುಡುಕೋಬೇಕು. ಅದಕ್ಕೇನಾದ್ರು ಸ್ಪ್ರೇ ಮಾಡಬೇಕಾ ಅಥವಾ ಮೈಲ್ ತುತ್ತು ಸುಣ್ಣ ಅಂತೇಳಿ ಅಂತಿದ್ದ ನಮ್ಮ ಹುಡುಗ, ಅದನ್ನು ಹಾಕಬೇಕು ಅಂತೇಳಿ. ಸೊ ಗೊತ್ತಿಲ್ಲ ನನಗೆ, ಇದು ಫಸ್ಟ್ ಟೈಮ್ ನಾವು ಅಡಿಕೆ ಬೆಳೆದಿರೋದೇ ಫಸ್ಟ್ ಟೈಮು. ಅದರಲ್ಲೂ ಈ ಥರ ಯಾವಾಗಲೂ ಇನ್ಮೇಲೆ ಏನಾದರೂ ಸುಣ್ಣ ಇದೆಲ್ಲ ಅದಕ್ಕೆ ಉಜ್ಜುವಂಥದ್ದು ಏನೋ ಮಾಡಬೇಕಷ್ಟೆ. ಅದ್ರ ಬಗ್ಗೆ ಡೀಟೇಲ್ಸ್ ಏನಾದ್ರು ಯಾರಿಗಾದ್ರು ಚೆನ್ನಾಗಿ ಅದ್ರ ಬಗ್ಗೆ ಗೊತ್ತಿದ್ದರೆ ಏನು ಮಾಡ್ಬೇಕು ಅದಕ್ಕೆ, ಬಿಸ್ಲೆಟ್ ಇದೆಲ್ಲ ಇದಾಗೋದಕ್ಕೆ ಏನು ಪರಿಹಾರ, ಅದನ್ನು ಒಂಚೂರು ಕಾಮೆಂಟ್ ಮಾಡಿ ತಿಳಿಸಿ. ಸೊ ಆ ಥರ ಆಗಿದೆ ನೋಡಿ. ಅಂದರೆ ಎಲ್ಲ ಗಿಡಗಳು ಆಗಿಲ್ಲ, ಎಲ್ಲೋ ಒಂದೊಂದು ಆಗಿದೆ ಆ ಥರ.
ಇದು ಹಂಗೆ ಆಯ್ತು.
ನೋಡಿ ಅಲ್ಲಿ ಅಲ್ಲೊಂದು, ಇನ್ನೊಂದು ಕಡೆ ಆಗಿದೆ ನೋಡಿ, ಇಲ್ಲೊಂದಾಗಿದೆ, ಸೇಮ್ ಅದೇ ಥರ ಆಗಿದೆ.
ಕೇಳಬೇಡಿ, ಅದು ಹಂಗೆ ಹಂಗೆ.
ಏನು ಪರಿಹಾರ ದಯವಿಟ್ಟು ತಿಳಿಸ್ಕೊಡ್ರಪ್ಪ.
ಒಂದು ರೇಂಜ್ಗೆ ರೋಟ್ರಿ ಹೊಡೆಸ್ಬಿಟ್ಟು ಈ ಥರ ಆಗಿದೆ ನೋಡಿ ಅಡಿಕೆ ತೋಟ.
ನೆಕ್ಸ್ಟು ಮತ್ತೆ ನಮ್ಮ ಟ್ರ್ಯಾಕ್ಟ್ರಲ್ಲಿ ಐದನೇಗ್ಲಲ್ಲಿ ಹೊಡ್ಕೊಂಡು ಅದಾದಮೇಲೆ ಮತ್ತೆ ಅಗೈನ್ ಇನ್ನೊಂದು ಸರಿ ಜೋಳ ಹಾಕುವಾಗ ಮತ್ತೆ ಹೊಡ್ಕೋಬೇಕು. ಹೊಡ್ಕೊಂಡು ಇದರೊಳಗಡೆ ಹಾಕೋದು. ಒಂದು 3 ಅಥವಾ 4 ಲೈನು ಜೋಳ ಹಾಕ್ತೀವಿ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. So thank you, thank you, keep watching.